ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆ ಅಷ್ಟೇ ನಾನು ಒಂದು ವಿಡಿಯೋವನ್ನ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೆ. ಅದೇನು ಅಂತಂದ್ರೆ, ಈಗ KEA ನೇಮಕಾತಿ ಏನ್ ನಡೀತಿದೆ, ಏಳ್ನೂರ ಎಂಟು ಹುದ್ದೆಗಳು, ಆ ಒಂದು ನೇಮಕಾತಿಗೆ ಸಂಬಂಧಪಟ್ಟಾಗೆ ತುಂಬಾ ಜನ ಅಪ್ಲಿಕೇಶನ್ ಹಾಕಿದಿರ. Especially S D F D A ಮೊದಲಾದ ಹುದ್ದೆಗಳನ್ನ ಟಾರ್ಗೆಟ್ ಮಾಡಿಕೊಂಡು ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ. ಒಟ್ಟಾರೆಯಾಗಿ ಈ ನೇಮಕಾತಿಯಲ್ಲಿ ನೀವು ಯಶಸ್ವಿ ಆಗೋದಕ್ಕೆ ತುಂಬಾ ಸ್ಟ್ರಾಟಜಿಗಳನ್ನ, ಬುಕ್ಸ್ಗಳನ್ನ ಸಿಲೆಬಸ್ ಪ್ರಕಾರ ರೆಫರ್ ಮಾಡ್ತಾ ಇರ್ತೀರಾ. ನಾನು ನಿನ್ನೆ ಕೂಡ ನಿಮಗೆ ಒಂದೆರಡು ಅತ್ಯುತ್ತಮ ಪುಸ್ತಕಗಳನ್ನ ತಿಳಿಸಿದ್ದೆ. ಎಸ್ಪೆಷಲಿ ಕಮ್ಯುನಿಕೇಶನ್ ಪೇಪರಲ್ಲಿ ಹೆಂಗೆ ಸ್ಕೋರ್ ಮಾಡಬೇಕು ಆ್ಯಂಡ್ ಆ ಸ್ಕೋರ್ ಮಾಡೋದಕ್ಕೆ ಯಾವ ಪುಸ್ತಕ ನಿಮಗೆ ಸಹಾಯಕ ಆಗುತ್ತೆ ಅಂತ. ಅದ್ರ ಜೊತೆ ಇನ್ನೊಂದು ಪುಸ್ತಕದ ಬಗ್ಗೆ ಕೂಡ ನಾನು ತಿಳಿಸಿದ್ದೆ. ಬಟ್ ಆ ಬುಕ್ಕನ್ನ, ಆ ಒಂದು ಪುಸ್ತಕವನ್ನ ನಾನೇ ಸ್ವತಃ ಓದಿದಾದ್ಮೇಲೆ ನಿಮಗೆ ಜೆನ್ಯೂನ್ ಆಗಿ ಅದರ ಒಂದು ಮಾಹಿತಿನ ತಿಳಿಸೋಣ ಅಂತ ವೇಟ್ ಮಾಡ್ತಾ ಇದ್ದೆ. ಅಂಡ್ ಇವತ್ತು ಈ ಒಂದು ಪುಸ್ತಕದ ಲೇಖಕರನ್ನ ಸ್ವತಃ ನಾನು ಭೇಟಿಯಾಗಿ ಒಂದಿಷ್ಟು ಅನುಭವಗಳನ್ನ ಅವರ ಒಂದು ಆ, ಬಾಯಿಯಿಂದನೇ ಸ್ವತಃ ಅವರ ಮೂಲಕನೇ ತಿಳ್ಕೊಂಡು ಈ ಪುಸ್ತಕ ಎಷ್ಟು ಹೆಲ್ಪ್ಫುಲ್ ಆಗಬಹುದು ನಿಮಗೆ KEA ಪರೀಕ್ಷೆಗಳಿಗೆ ಅಂತೇಳಿ ಎಲ್ಲ ವಿಷಯವನ್ನು ಸಂಗ್ರಹಣೆ ಮಾಡ್ಕೊಂಡಿದ್ದೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ನಮ್ಮ ಚಾಣಕ್ಯ ಕರಿಯರ್ ಅಕಾಡೆಮಿ ವಿಜಯಪುರ ಇವರ ಹೆಮ್ಮೆಯ ಕೊಡುಗೆ. ನಿಮ್ಗೆ ಗೊತ್ತೇ ಇದೆ, ಚಾಣಕ್ಯ ಕರಿಯರ್ ಅಕಾಡೆಮಿ ಇದು ನಮ್ಮ ಬಿರಾದರ್ ಸರ್ ಕಟ್ಟಿ ಬೆಳೆಸಿದಂತ ಒಂದು ದೊಡ್ಡ ಸಾಮ್ರಾಜ್ಯ. ಒಂದು ಆ ಒಂದು ಚಾಣಕ್ಯ ಚಂದ್ರಗುಪ್ತ ಮೌರ್ಯರ ಮೂಲಕ, ಚಂದ್ರಗುಪ್ತನ ಮೂಲಕ ಮೌರ್ಯ ಸಾಮ್ರಾಜ್ಯವನ್ನು ಹೆಂಗೆ ಸ್ಥಾಪನೆ ಮಾಡಿದ್ನೋ ಹಂಗೆ ನಮ್ಮ ಬಿರಾದರ್ ಸರ್ ಈ ಒಂದು ಚಾಣಕ್ಯ ಅಕಾಡೆಮಿಯ ಮೂಲಕ ಅದೆಷ್ಟೋ ಸ್ಪರ್ಧಾರ್ಥಿಗಳನ್ನ ತಯಾರು ಮಾಡಿ ಹಲವಾರು ಸರ್ಕಾರಿ ಹುದ್ದೆಗಳನ್ನು ಪಡೆಯುವಂತೆ ಮಾಡಿದ್ದಾರೆ. ಸ್ವತಃ ಅವರು ಒಬ್ಬ ಎಂತಹ ಶಿಕ್ಷಣ ಪ್ರೇಮಿ ಅಂತಂದ್ರೆ, ನಾನು ವಿಜಯಪುರದಲ್ಲಿ ಅತಿ ಹೆಚ್ಚು ಇಷ್ಟಪಡೋದು ಅಂತಂದ್ರೆ ಸಿದ್ದೇಶ್ವರ ಸ್ವಾಮೀಜಿ ಅವರ ಆಶೀರ್ವಾದವನ್ನೇ ಪಡೆದಂತ ಒಬ್ಬ ಶ್ರೇಷ್ಠ ಶಿಕ್ಷಣ ಪ್ರೇಮಿ ನಮ್ಮ ಬಿರಾದರ್ ಸರ್. ಅವರಿಂದ ಇವತ್ತು ಅದೆಷ್ಟೋ ಜನ ಶಿಕ್ಷಣದ ಒಂದು ಮೌಲ್ಯವನ್ನು ಕಲ್ತ್ಕೊಂಡು ಸರ್ಕಾರಿ ಹುದ್ದೆಯನ್ನು ಪಡ್ಕೊಂಡು ತಮ್ಮ ಬದುಕನ್ನ ಬಂಗಾರವಾಗಿಸ್ಕೊಂಡಿದ್ದಾರೆ. ಅಂಡ್ ಅವರು ಬರೀ ಸರ್ಕಾರಿ ಹುದ್ದೆಯನ್ನ ಪಡೆದಂಥವ್ರು ಮಾತ್ರವಲ್ಲ, ಅದನ್ನ ಹೊರತುಪಡಿಸಿ ನಾವು ಬೇರೆ ಯಾವ್ದಾದ್ರು ಕ್ಷೇತ್ರದಲ್ಲಿ ಆಸಕ್ತಿ ವಹಿಸಿ ಕೆಲಸ ಮಾಡ್ತೀವಿ ಅಂದ್ರೆ ಖಂಡಿತವಾಗಿಯೂ ಕೆಲಸ ಕೊಡುತ್ತಾರೆ. ಇವತ್ತಿಗೂ ಅದೆಷ್ಟೋ ಜನ ಬಡ ವಿದ್ಯಾರ್ಥಿಗಳಿಗೆ ಸ್ವತಃ ಅವರ ಸಂಸ್ಥೆಯಲ್ಲೇ ಪಾಠ ಮಾಡೋದಕ್ಕೆ, ಬೇರೆ ಬೇರೆ ಕೆಲಸಗಳನ್ನ ಪ್ರತಿಭಾನ್ವಿತರಿಗೆ ಕೊಟ್ಟು ಅವರ ಜೀವನವನ್ನು ಕೂಡ ರೂಪಿಸ್ಕೊಳ್ಳೋದಕ್ಕೆ ದಾರಿದೀಪ ಆಗಿದ್ದಾರೆ. ಅಂಡ್ ಎಸ್ಪೆಷಲಿ ಈ ಪುಸ್ತಕವನ್ನು ಬರೆದಂತ ನಮ್ಮ ರವಿಚಂದ್ರ ಎಸ್ ಕಟ್ಟಿಮನಿ ಸರ್ ಈ ಬುಕ್ನ ಒಂದು ರೆಡಿ ಮಾಡಿರುವಂಥವ್ರು. ಅವರು ಕೂಡ ಇದೇ ಸ್ವತಃ ನಮ್ಮ ಬಿರಾದರ್ ಸರ್ ಚಾಣಕ್ಯ ಕರಿಯರ್ ಅಕಾಡೆಮಿಯಲ್ಲಿ ಕೆಲಸ ಮಾಡಿದಂಥವ್ರು. ಅಂಡ್ ಅದ್ಭುತವಾಗಿದೆ ಈ ಪುಸ್ತಕವನ್ನು ಯಾರು ಖರೀದಿ ಮಾಡಬೇಕು, ಓದಬೇಕು ಅನ್ನೋ ಒಂದು ಆಸಕ್ತಿ ಇದೆ, ಖಂಡಿತವಾಗಿ ನಾನು ಸ್ಕ್ರೀನ್ ಮೇಲೆ ಏನು ತೋರಿಸ್ತಾ ಇದ್ದೀನಿ, ಆ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಈ ಪುಸ್ತಕ ನಿಮಗೆ ಏನು ವಿಷಯವನ್ನು ಒಳಗೊಂಡಿದೆ ಅಂದ್ರೆ, ಈ ಹಿಂದೆ KEA ಅವರು ನಡೆಸಿದಂಥ ಹಲವಾರು ಪರೀಕ್ಷೆಗಳು, ಎಸ್ಪೆಷಲಿ G T T C, V A O and civil P S ಆಗಿರ್ಬೋದು, ಬೇರೆ ಬೇರೆ S D F D A field inspector ಎಲ್ಲ ಒಂದು ಪರೀಕ್ಷೆಯ ಒಟ್ಟು ಇಪ್ಪತ್ತೈದು ಪ್ರಶ್ನೆ ಪತ್ರಿಕೆಗಳನ್ನ ಈ ಪುಸ್ತಕದ ಒಳಗಡೆ ಒಳಗೊಂಡಿದೆ. ನಾನು ನೋಡಿದಂತೆ ಈ ಒಂದು ಪುಸ್ತಕವನ್ನ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದ ಹಾಗೆ ಅತ್ಯದ್ಭುತವಾಗಿದೆ. ನಿಮ್ಗೆ ಅಪ್ಕಮಿಂಗ್ ವಿ ಎ ಒ ಆಗಿರ್ಬೋದು, ಈಗಿರುವಂಥ S D F D A recruitment ಆಗಿರ್ಬೋದು, ಅಪ್ಕಮಿಂಗ್ ಇನ್ನೂ ಬೇರೆ ಬೇರೆ ರೆಕ್ರೂಟ್ಮೆಂಟ್ ಆಗುತ್ತೆ KEA ಕಡೆಯಿಂದ. ಎಲ್ಲ ಪರೀಕ್ಷೆಗಳಿಗೂ ಕೂಡ ಅತ್ಯುತ್ತಮವಾಗಿ ಈ ಪುಸ್ತಕ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಎಸ್ಪೆಷಲಿ ಇದು ಪಿ ಸಿ ಪರೀಕ್ಷೆಗೂ ಕೂಡ ತುಂಬಾ ಸಹಾಯಕವಾಗುತ್ತೆ. ಈ ಪುಸ್ತಕದಲ್ಲಿ ಬರೀ ಪ್ರಶ್ನೆ ಮತ್ತು ಉತ್ತರಗಳನ್ನ ಅಷ್ಟೇ ಅಲ್ಲದೆ ಪ್ರತಿ ಆಪ್ಷನ್ ಏನೇನಿದೆ ನಾಲ್ಕು ಒಂದು ಆಯ್ಕೆಗಳಿಗೂ ಕೂಡ, ಬಹು ಆಯ್ಕೆಗಳಿಗೂ ಕಂಪ್ಲೀಟ್ ಆಗಿ ವಿವರಣಾತ್ಮಕವಾಗಿ ಪ್ರಶ್ನೋತ್ತರ ಮಾಲಿಕೆಯನ್ನ ಸಿದ್ಧಪಡಿಸಿದ್ದಾರೆ. ಇದು ಅತ್ಯುದ್ ಅತ್ಯದ್ಭುತವಾದಂಥ ಒಂದು ಪುಸ್ತಕವಾಗಿದೆ. ಇನ್ನೊಂದು ಇದರ ಬಗ್ಗೆ ವಿಶೇಷತೆ ಈ ಪುಸ್ತಕದ್ದು ಅಂತಂದ್ರೆ, ಈಗ ಆಲ್ರೆಡಿ ಧಾರವಾಡದಲ್ಲಿ ಸ್ಟೂಡೆಂಟ್ಸ್ ಔಟ್ ಆಫ್ ಸ್ಟಾಕ್ ಆಗಿ ಸಮಸ್ಯೆ ಅನುಭವಿಸ್ತಿದ್ದಾರೆ. ಫಸ್ಟ್ ಮುದ್ರಣದಲ್ಲೇ ಅತಿ ಹೆಚ್ಚು ದಾಖಲೆಯ ಮಾರಾಟಗಳನ್ನ ಕಂಡಂತ ಪುಸ್ತಕ ಇದು. ಅಂಡ್ ಈಗ ಆಲ್ರೆಡಿ ಇದು ನನ್ನ ಕೈಯಲ್ಲಿರುವಂಥದ್ದು ಪರಿಷ್ಕೃತ ಎರಡನೇ ಮುದ್ರಣ. ಸೊ ಹಂಗಾಗಿ ಯಾರ್ಯಾರು ಇಂಟ್ರೆಸ್ಟೆಡ್ ಇದ್ದೀರಾ ದಯವಿಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ನಂಬರ್ ಹಾಕಿರ್ತೀನಿ. ಆ್ಯಂಡ್ ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ರಿಯಾಯಿತಿ ದರದಲ್ಲೇ ಈ ಪುಸ್ತಕ ನಿಮ್ಮ ಕೈ ಸೇರುತ್ತೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಆ್ಯಂಡ್ ಎಸ್ಪೆಷಲಿ ನೀವು ನೇರವಾಗಿ ಹೇಳಿ, ನಮ್ಮ ಅಮರ್ ಸರ್ ಚಾನಲಿಂದ ಕರೆ ಮಾಡ್ತಾರೆ, ಅಮರ್ ಸರ್ ಚಾನಲ್ ಮೂಲಕ ಈ ಪುಸ್ತಕವನ್ನು ನೋಡಿದ್ವಿ ಅಂತೇಳಿ, ಖಂಡಿತವಾಗಿ ನಿಮ್ಗೆ ಇನ್ನಷ್ಟು ರಿಯಾಯಿತಿ ದರದಲ್ಲೇ ಸಿಗುತ್ತೆ. ಯಾಕೆ ನಾನು ಇದ್ರ ಬಗ್ಗೆ ತಿಳಿಸ್ತೆ ಅಂತಂದ್ರೆ, ಒಂದೊಳ್ಳೆ ಪುಸ್ತಕ ನಿಮಗೆ ಒಂದು ಒಳ್ಳೆ ಮಾರ್ಗದರ್ಶಕ ಇದ್ದಂತೆ. ಯಾವತ್ತೇ ಆಗಲಿ ಸರಿಯಾದ ಒಂದು ರಿಸೋರ್ಸಸ್ ಸಿಕ್ಕಾಗ ಅದನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡ್ರೆ ನಿಮಗೆ ಖಂಡಿತವಾಗಿಯೂ ಯಶಸ್ಸು ಸಿಗುತ್ತೆ. ಹಾಗಾಗಿ ಈ ಪುಸ್ತಕ ಕೂಡ ನಿಮ್ಮ ಯಶಸ್ಸಿಗೆ ಒಂದು ಯಶಸ್ಸಿನ ಒಂದು ದಾರಿಯಲ್ಲಿ ಮುನ್ನುಡಿಯನ್ನ ಬರೆಯಲಿ ಅನ್ನುವಂಥದ್ದು ನನ್ನ ಒಂದು ಆಶಯ. ಆ್ಯಂಡ್ ಇದೇ ರೀತಿ ಪ್ರತಿಯೊಂದು ಪರೀಕ್ಷೆಗೂ ಕೂಡ ನಿಮಗೆ ಸಹಾಯಕವಾಗುವ ರೀತಿಯಲ್ಲಿ ವಿವಿಧ ಒಂದು ಬೇರೆ ಬೇರೆ ಆಥರ್ಸ್ ಬುಕ್ ಆಗಿರ್ಬೋದು, ಯಾವ್ಯಾವ ಪುಸ್ತಕಗಳಿದೆ ಸಿಲೆಬಸ್ ರಿಲೇಟೆಡು ಎಲ್ಲವನ್ನು ಕೂಡ ನಾನು ನಿಮಗೆ ಇತ್ತೀಚೆ ಇನ್ನು ಮುಂದೆ ಪರಿಚಯ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ಒಂದು ವಿಷಯ, ನಾನೇ ಸ್ವತಃ ರೆಫರ್ ಮಾಡಿದೆ, ನಾನೇ ಅದನ್ನು ತಿಳಿದುಕೊಳ್ಳದೆ ಯಾವತ್ತೂ ಕೂಡ ನಿಮಗೆ ಫಾಲ್ಸ್ ಆಗಿ ಅಂದರೆ ಫೇಕ್ ಅನ್ನೋ ರೀತಿಯಲ್ಲಿ ಅನಿಸಬಾರ್ದು ನಿಮಗೆ. ಆ ರೀತಿ ಯಾವತ್ತೂ ಕೂಡ ಪುಸ್ತಕಗಳ ಮಾಹಿತಿಯನ್ನು ಕೊಡೋದಿಲ್ಲ. ಯಾಕಂದ್ರೆ ಸ್ವತಃ ನಾನು ಅದನ್ನು ಅಭ್ಯಾಸ ಮಾಡಿದ್ಮೇಲೆ ನಿಮಗೆ ಅದರ ಬಗ್ಗೆ ಹೇಳಿದ್ರೆ ಖಂಡಿತವಾಗಿಯೂ ನೀವು ಅದನ್ನ ಓದಿದ ಮೇಲೆ ಅಥವಾ ಅದರಿಂದ ನೀವು ಒಂದು ಹೆಲ್ಪ್ ತೆಗೆದುಕೊಂಡ್ಮೇಲೆ ಖುಷಿ ಆಗ್ತೀರ, ಅಮರ್ ಸರ್ ಹೇಳಿದ್ರು ನಮಗೆ ಈ ಪುಸ್ತಕ ಹೆಲ್ಪ್ ಆಯಿತು ಅಂತ. ಆ ರೀತಿಯಾಗಿ ಒಳ್ಳೆ ಜೆನ್ಯೂನ್ ಆ್ಯಂಡ್ ತುಂಬ ಅತ್ಯುತ್ತಮವಾದಂಥ ಪುಸ್ತಕಗಳನ್ನು ನಿಮಗೆ ಓದೋದಕ್ಕೆ ರೆಫರ್ ಮಾಡ್ತೀನಿ, ಅಂದರೆ ನಿಮಗೆ ಸಜೆಸ್ಟ್ ಮಾಡ್ತೀನಿ. ಖಂಡಿತವಾಗಿಯೂ ನಿಮ್ಮ ಪ್ರಿಪ್ರೇಷನ್ ಈಗ KEA ರೆಕ್ರೂಟ್ಮೆಂಟ್ಗೆ ಈ ಒಂದು ಪುಸ್ತಕ ಏನಿದೆ ಖಂಡಿತವಾಗಿ ಹೆಲ್ಪ್ಫುಲ್ ಆಗುತ್ತೆ. ನಮ್ಮ ರವಿಚಂದ್ರ ಎಸ್ ಕಟ್ಟಿಮನಿ ಸರ್ ಇವರ ಒಂದು ಪರಿಚಯವನ್ನ ಈ ಪುಸ್ತಕದ ಹಿಂಭಾಗದಲ್ಲಿ ಕೊಟ್ಟಿದ್ದಾರೆ. ಓದಿ, ತುಂಬಾ ಮೌಲ್ಯಯುತವಾದಂಥ, ಸಂಸ್ಕಾರಯುತವಾದಂಥ ಅಂಡ್ ತುಂಬಾ ಹಾನೆಸ್ಟ್ ಪರ್ಸನ್. ಇವತ್ತು ಸ್ವತಃ ನಾನು ಅವ್ರ ಜೊತೆ ಮಾತಾಡ್ದಂಗೆ ಅವರು ಹಲವಾರು ಬೇರೆ ಬೇರೆ ಮೌಲ್ಯಯುತ ವಿಚಾರಗಳನ್ನ ನನಗೆ ತಿಳಿಸಿದ್ರು. ಎಸ್ಪೆಷಲಿ not only ಪುಸ್ತಕ, ಬದುಕಿನಲ್ಲೂ ಕೂಡ ನಾವು ಸ್ಪರ್ಧಾತ್ಮಕ ಪರೀಕ್ಷೆಯ ದಿಶೆಯಲ್ಲಿ ಪರೀಕ್ಷೆಯಲ್ಲಿ ಯಶಸ್ವಿ ಆಗಿಲ್ಲ ಅಂದ್ರೆ ಹೆಂಗೆ ಬದುಕನ್ನು ಕಟ್ಕೊಳ್ಬೋದು, ಯಾವ ರೀತಿಯಾಗಿ ನಾವು ಮುನ್ನಡಿಬೋದು ಅನ್ನೋದನ್ನ ನಮ್ಮ ಬಿರಾದಾರ್ ಸರ್ಗಳಿಂದ ಕಲಿತಂತ ಹಲವಾರು ಮೌಲ್ಯಗಳನ್ನ ನನಗೂ ಕೂಡ ತಿಳಿಸ್ಕೊಟ್ರು. ನಿಜಕ್ಕೂ ಒಂದು ರೀತಿ ಆಶ್ಚರ್ಯ ಅನಿಸ್ತು. ಯಾಕಂದ್ರೆ ಪರೀಕ್ಷೆ ಒಂದನ್ನೇ ನಾವು ಟಾರ್ಗೆಟ್ ಮಾಡ್ಕೊಂಡು ಹಲವಾರು ಜನ ಓದ್ತಾ ಇರ್ತೀವಿ. ಪ್ಲಾನ್ ಬಿ ಅಂದಾಗ ಬೇರೆ ಬೇರೆ ರೀತಿಯ ಪರೀಕ್ಷೆಗಳನ್ನು, ಇನ್ನೇನೋ ಬೇರೆ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ತೀವಿ. ಆದ್ರೆ ಶಿಕ್ಷಣ ಕ್ಷೇತ್ರದಲ್ಲೇ ಮುಂದುವರೆದು ಅದರಲ್ಲೂ ಸಾಧನೆ ಮಾಡ್ಬೋದು ಅಂತ ಹಲವಾರು ಜನ ತೋರಿಸ್ಕೊಟ್ಟಿದ್ದಾರೆ. ಅದು ಶಿಕ್ಷಣ ಕ್ಷೇತ್ರಕ್ಕಿರುವ ಶಕ್ತಿ. ಹಾಗಾಗಿ ಈ ಒಂದು ಪುಸ್ತಕ ಮತ್ತು ಬೇರೆ ಬೇರೆ KEA ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಾಗೆ ಇನ್ನು ಯಾವೆಲ್ಲ ಪುಸ್ತಕಗಳು ನಿಮಗೆ ಸಹಾಯಕ ಆಗಬಹುದು ಅವೆಲ್ಲವನ್ನು ಕೂಡ ಆದಷ್ಟು ಬೇಗ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಇದನ್ನು ಕೂಡ ನೀವು ಖರೀದಿ ಮಾಡಿ ಓದಿ. ಖಂಡಿತವಾಗಿಯೂ ನೀವು ಕೊಡುವ ಬೆಲೆಗೆ ಇದು ನಿಮಗೆ ಇನ್ನಷ್ಟು ಬೆಲೆಯನ್ನ ತಂದು ಕೊಡುತ್ತೆ. ಎಸ್ಪೆಷಲಿ ಈ ಪುಸ್ತಕದ ಮೌಲ್ಯ ಇರುವಂಥದ್ದು ನಾಲ್ಕುನೂರ ನಲವತ್ತು ರೂಪಾಯಿ ಇದೆ. ಬಟ್ ಇದು ನಿಜಕ್ಕೂ ನಿಮಗೊಂದು ಹುದ್ದೆಯನ್ನ ಕೊಡಿಸೋದಂತೂ ಖಚಿತ. ಅಷ್ಟು ಅತ್ಯುತ್ತಮವಾದಂಥ ಪ್ರಶ್ನೆ ಪತ್ರಿಕೆಗಳ ಒಂದು ವಿವರಣಾ ಸಹಿತ ಪ್ರಶ್ನೋತ್ತರ ಮಾಲಿಕೆ ಇದಾಗಿದೆ. ಖಂಡಿತವಾಗಿ ಖರೀದಿಸಿ ಅಂತ ಹೇಳ್ತಾ ಧನ್ಯವಾದ.